ಪ್ರಪಂಚದಲ್ಲಿ ಬಾಳಿ ಬದುಕಲಿಕ್ಕೆ ಇರುವುದು ಧರ್ಮ ಒಂದೇ. ಧರ್ಮ ಧರ್ಮೋ ರಕ್ಷತಿ ರಕ್ಷಿತಃ ಅಂತಕ್ಕಂಥದ್ದನ್ನು ನಾವು ಕೇಳ್ತೇವೆ. ಅದೇ ರೀತಿಯಾಗಿ ಇಂದು ಜಗತ್ತಿಗೆ ದೊಡ್ಡ ಧರ್ಮವನ್ನು ಕೊಟ್ಟಿರ್ತಕ್ಕಂಥವರು ಶ್ರೀ BASAVANNA ನವರು. ಅವರು ಶರಣ ಪರಂಪರೆಯೊಂದಿಗೆ ಇಡೀ ಪ್ರಪಂಚವೇ ಮೆಚ್ಚುವಂತಹ ಧರ್ಮವನ್ನು ಕೊಟ್ಟು ಉಣಲು ಕಲಿಸಿದ, ಉಡಲು ಕಲಿಸಿದ, ಬದುಕಲು ಕಲಿಸಿದ, ಬಾಳಲು ಕಲಿಸಿದ, ಎಲ್ಲವನ್ನೂ ಕೂಡ ಕಲಿಸಿಕೊಟ್ಟವರು BASAVANNAನವರು. ಅದಕ್ಕೆ ತುಟಿಗೆ ಸತ್ಯವನ್ನು, ಕಂಠಕ್ಕೆ ಪ್ರಾರ್ಥನೆಯನ್ನು, ಕಣ್ಣುಗಳಿಗೆ ಕರುಣೆಯನ್ನು, ಹೃದಯಕ್ಕೆ ಹೃದಯವಂತಿಕೆಯನ್ನು, ಔದಾರ್ಯವನ್ನು ಕಲಿಸಿಕೊಟ್ಟಿರ್ತಕ್ಕಂಥವ್ರು BASAVANNAನವರು. ತಮ್ಮ ಹಲವಾರು ತತ್ವಗಳೊಂದಿಗೆ ಹಿಂದು ಇಂದು ಮುಂದು ಎಂದೆಂದೂ ಕೂಡ ಸತ್ಯವಾದಂತಹ ವಿಷಯಗಳನ್ನು, ಮೌಲ್ಯಗಳನ್ನು ಚಿನ್ನದಾಕ್ಷರಗಳಲ್ಲಿ ಅಂದರೆ ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಹ ಒಂದು ಕೆಲಸವನ್ನು ಮಾಡಿದವರು BASAVANNAನವರು. ಅದಕ್ಕಾಗಿಯೇ ಅವರು ಮೊದಲು ಅಷ್ಟಾವರಣಗಳು ಅಂತಕ್ಕಂಥದ್ದನ್ನು ಕೊಟ್ಟುಬಿಟ್ಟು, ಅಷ್ಟಾವರಣಗಳಲ್ಲಿ ಬರ್ತಕ್ಕಂಥದ್ದು ಏನಂದರೆ ಅಷ್ಟ ಅಂದರೆ 8, ಗುರು, ಲಿಂಗ, ಜಂಗಮ, ರುದ್ರಾಕ್ಷಿ, ವಿಭೂತಿ, ಮಂತ್ರ, ಪಾದೋದಕ ಮತ್ತು ಪ್ರಸಾದ. ಇಲ್ಲಿ ಹಾಗಾದರೆ ನಾವು ಗುರುವನ್ನು ಕೇವಲ ಶಿಕ್ಷಕನನ್ನಾಗಿ ನೋಡುವುದಲ್ಲ, ಅಥವಾ ಯಾರೋ ನಮಗೆ ಹೇಳಿಕೊಟ್ಟಿರ್ತಕ್ಕಂಥದ್ದು ಮಂತ್ರಶಕ್ತಿ ಮಾಡ್ತಕ್ಕಂಥ ಗುರುವಲ್ಲ. ನಿಜವಾದ ಗುರುವಿನ ಅರ್ಥ ಏನು ಅಂತಂದರೆ, ಗು ಅಂದರೆ ಕತ್ತಲೆ, ರು ಅಂದರೆ ಹೊಡೆದೋಡಿಸುವಂಥ ಶಕ್ತಿ ಯಾರಲ್ಲಿ ಇದೆಯೋ ಅವರು ಮಾತ್ರವೇ ನಮಗೆ ಗುರುಗಳಾಗ್ತಾರೆ. ಗುರುಗಳಲ್ಲಿಯೂ ಕೂಡ ಅನೇಕ ಪ್ರಭೇದಗಳನ್ನು ನಾವು ನೋಡ್ತೇವೆ. ಶಿಕ್ಷಾಗುರು, ದೀಕ್ಷಾಗುರು, ಮೋಕ್ಷಾಗುರು, ಗುರುವಿನ ಗುರು, ಪರಮಗುರು, ಪರಮಾರಾಧ್ಯ ಗುರು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ನಾವು ಮಾಡ್ಕೊಳ್ತೇವೆ. ಇನ್ನು ಗುರುವಿನ ಅರ್ಥ ಏನು ಅಂತಂದರೆ, ಗು ಅಂದರೆ ಕತ್ತಲೆ, ರು ಅಂದರೆ ಹೊಡೆದೋಡಿಸ್ತಕ್ಕ ಅಜ್ಞಾನದ ಅಂಧಕಾರದಿಂದ ಯಾರು ನಮ್ಮನ್ನು ಬೆಳಕಿನತ್ತ ಕೊಂಡು ಒಯ್ಯುತ್ತಾರೋ ಅವರೇ ನಮಗೆ ನಿಜವಾಗಿರ್ತಕ್ಕಂಥ ಗುರುಗಳು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ನಮಗೆ ಇರಬೇಕು. ಹಾಗಾಗಿ ಗುರುವಿನ ಸ್ಥಾನ ಮಹತ್ವವಾಗಿರ್ತಕ್ಕಂಥದ್ದು. ಸೃಷ್ಟಿಕರ್ತನಾದಂತಹ ಪರಮಾತ್ಮನಿಗೂ ಭಕ್ತರಿಗೂ ಕೂಡ ಮಧ್ಯ ಇರ್ತಕ್ಕಂಥ ವ್ಯಕ್ತಿ, ಮಾರ್ಗವನ್ನು ತೋರಿಸುವಂತಹ ವ್ಯಕ್ತಿ ಗುರು. ಅದಕ್ಕೋಸ್ಕರವಾಗಿ ಗುರು ಕಾರುಣ್ಯವೇ ಸದಾಚಾರ, ಗುರು ಕಾರುಣ್ಯವೇ ಲಿಂಗಾಚಾರ, ಗುರು ಕಾರುಣ್ಯವೇ ಪ್ರಸಾದ ರುಚಿ, ಮುಂದೆ ಗುರು ಹಿಂದೆ ಲಿಂಗ ನೋಡ ಕೂಡಲ ಸಂಗಮದೇವ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇನ್ನು ಲಿಂಗ ಅಂತಕ್ಕಂಥದ್ದು ಬಂದರೆ ಏನು, ನಾವು ಎದೆ ಮೇಲೆ ಧಾರಣೆ ಮಾಡಿಕೊಂಡಿರ್ತಕ್ಕಂಥ ಲಿಂಗದ ಅರ್ಥ ಏನಿದೆ? ಇಷ್ಟಾರ್ಥಗಳನ್ನು ಸಿದ್ಧಿಸುವ ಲಿಂಗವೇ ಇಷ್ಟಲಿಂಗ. ಇಷ್ಟಲಿಂಗವು ಅಷ್ಟೈಶ್ವರ್ಯಗಳನ್ನು ದೊರಕಿಸಿಕೊಡುತ್ತದೆ. ಇದು ಜೀವನದ ಒಂದು ಸತ್ಯದ ಅನುಭವ. ಯಾರು ಲಿಂಗಧಾರಿಗಳಾಗಿ ಇರ್ತಾರೋ ಅಂತಕ್ಕಂಥವರು ತಮ್ಮ ಸಾಧನೆಯ ಮುಖಾಂತರವಾಗಿ ತ್ರಾಟಕ ಯೋಗದಲ್ಲಿ ಪರಮಾತ್ಮನನ್ನು, ಇಷ್ಟಲಿಂಗವನ್ನು ಪೂಜಿಸುವುದರ ಮುಖಾಂತರ ಎಲ್ಲವನ್ನೂ ಸಂಪಾದಿಸಿಕೊಳ್ಳಬಹುದು. ಅಂದ ಮಾತ್ರಕ್ಕೆ ನಮಗೆ ಸಾವಿಲ್ಲ, ನಮಗೆ ಇದು ಇಲ್ಲ ಅಂತಕ್ಕಂಥದ್ದಿಲ್ಲ. ಅದಕ್ಕೆ ಡಿ.ವಿ. ಗುಂಡಪ್ಪನವರೊಂದು ಮಾತನ್ನು ಹೇಳ್ತಾರೆ, ಮರಣದ ಮುಂದೇನು ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ ಅಂತಕ್ಕಂಥ ಮಾತನ್ನು. ಹುಟ್ಟು ಸಾವು ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ. ಆದರೆ ಮನುಷ್ಯ ತನ್ನ ಜೀವಿತದ ಅವಧಿಯಲ್ಲಿ it is only interval in between birth and death ಅಂತ ಕರೀತಾರೆ. ಹುಟ್ಟು ಮತ್ತು ಸಾವುಗಳ ಮಧ್ಯದಲ್ಲಿರ್ತಕ್ಕಂಥದ್ದೇ ಜೀವನ ಅಂತ. ಹಾಗಾದರೆ ಜೀವನವನ್ನು ಹೇಗೆ ಕಳಿಬೇಕು? ಇಷ್ಟಲಿಂಗಧಾರಿಗಳಾಗಿ ಸದಾ ಕಾಲವೂ ಕೂಡ ಇಷ್ಟಲಿಂಗವನ್ನು ಪೂಜೆಯನ್ನು ಮಾಡುವುದರ ಮೂಲಕ ನಾವು ನಮ್ಮ ಜೀವನವನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಲಿಂಗ ಮಧ್ಯೆ ಜಗತ್ಸರ್ವಂ ತ್ರೈಲೋಕ್ಯಂ ಸಚರಾಚರಂ ಲಿಂಗ ಬಾಹ್ಯಾತ್ ಪರಂ ನಾಸ್ತಿ ಅಂತ ಕರೀತಾರೆ. ಇನ್ನು ಜಂಗಮನಾಗಿರ್ತಕ್ಕಂಥವನು, ಕಾವಿಧಾರಿಗಳೆಲ್ಲರೂ ಜಂಗಮರಲ್ಲ. ಜಂಗಮ ಅಂದರೆ ಶಿವನ ಕಡೆ ಮುಖವನ್ನು ಮಾಡಿದವನು, ಈ ಜಗದೋದ್ಧಾರವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಜಂಗಮ ಮುಖವಾಣಿ, ಆತನಿಗೆ ಹುಟ್ಟು ಇಲ್ಲ ಸಾವು ಇಲ್ಲ. ಭಾವನಾತ್ಮಕವಾಗಿ ಆತ ಭಾವಲಿಂಗವನ್ನು ಪೂಜಿಸುವವನು ಜಂಗಮನಾಗ್ತಾನೆ. ಆತ ಒಬ್ಬ ಚರಾಚರ ಜೀವಿ. ಧರ್ಮ ಪ್ರಸಾರವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮಾಡುವಂತಹ ವ್ಯಕ್ತಿಯೇ ನಮಗೆ ಜಂಗಮ ಅಂತಕ್ಕಂಥದ್ದು. ಇನ್ನು ಗುರು, ಲಿಂಗ, ಜಂಗಮ, ರುದ್ರಾಕ್ಷಿ, ವಿಭೂತಿ, ಮಂತ್ರ. ಎಷ್ಟೋ ಜನ ರುದ್ರಾಕ್ಷಿ ಅಂತಕ್ಕಂಥದ್ದು ಪರಮ ಪವಿತ್ರವಾದಂತಹ ಸಂಕೇತ ದೇಹಕ್ಕೆ, ಅದುವೇ ರುದ್ರಾಕ್ಷಿ ಆಗುತ್ತೆ. ಆಮೇಲೆ ವಿಭೂತಿ ಅಂದರೆ ಭಾಳ ಜನಕ್ಕೆ ಏನು ವಿಭೂತಿಯನ್ನು ನಾವು ಧಾರಣೆ ಮಾಡಿಕೊಂಡಿದ್ದೀವಿ ಅಂತಾರೆ. ಆದರೆ ವಿಭೂತಿ ಅಂತಕ್ಕಂಥದ್ದು ಅದರ ಅರ್ಥ ಸೃಷ್ಟಿ, ಸ್ಥಿತಿ, ಲಯ ಅಂತಕ್ಕಂಥ ಮೂರರ ಸಂಕೇತ ಆಗುತ್ತೆ. ಕಾಯ, ಕರ್ಮ, ಮಾಯೆ ಅಂತಕ್ಕಂಥದ್ರ ಒಂದು ಸಂಕೇತ ಆಗುತ್ತೆ. ಇಷ್ಟ, ಭಾವ, ಪ್ರಾಣ ಅಂತಕ್ಕಂಥದ್ರ ಒಂದರ ಸಂಕೇತ ಆಗುತ್ತೆ. ಅವು ಮೂರನ್ನು ಭಸ್ಮ ಅಂದರೆ ಅವುಗಳನ್ನು ಗೆದ್ದು ಅವುಗಳನ್ನು ಸುಟ್ಟು ಹಾಕಿರ್ತಕ್ಕಂಥದ್ದು ಹಣೆಯ ಮೇಲೆ ಧಾರಣೆಯನ್ನು ನಾವು ಮಾಡಿಕೊಂಡಾಗ ಮಾತ್ರ ಸಾಧ್ಯ. ನಮಗೆ ತ್ರಿಕರಣ ಶುದ್ಧಿ ಆಗಬೇಕಾದರೆ ಹಣೆಯಲ್ಲಿ ನಮಗೆ ಮೂರು ಇದು ರೀತಿಯ ವಿಭೂತಿ ಧಾರಣೆಯನ್ನು ನಾವು ಮಾಡ್ಕೋಬೇಕು. ಅದಕ್ಕೆ ವಿಭೂತಿ ಪರಂಜ್ಯೋತಿಗೆ ಸಮಾನವಾಗಿರ್ತಕ್ಕಂಥದ್ದು. ನಿಮಗೆ ವೈಜ್ಞಾನಿಕ ಸತ್ಯವನ್ನು ನಾನು ನಿಮಗೆ ಹೇಳ್ತೇನೆ. ವಿಭೂತಿಯನ್ನು ಯಾರು ಧಾರಣೆ ಮಾಡ್ಕೊಳ್ತಾರೋ ಅವರಿಗೆ ಮೈಗ್ರೇನ್ ಅಂತಕ್ಕಂಥದ್ದು ಬರೋದಿಲ್ಲ, ಅವರಿಗೆ ಯಾವ ಕಾರಣಕ್ಕೂ ಬ್ರೈನ್ ಕ್ಯಾನ್ಸರ್ ಅಂತಕ್ಕಂಥದ್ದು ಬರೋದಿಲ್ಲ, ಅವರಿಗೆ ಸದಾ ಚಿತ್ಕಳೆ ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು ವಿಭೂತಿಯಿಂದ ನಮಗೆ ಗೊತ್ತಾಗುತ್ತೆ. ಇನ್ನು ಮಂತ್ರ ಅಂದರೆ ಧ್ಯಾನ, ಮೆಡಿಟೇಷನ್ ಅಂತಕ್ಕಂಥದ್ದು, ಅದರ ಪವರ್ ಇದೆ. ಮೆಡಿಟೇಷನ್ ಮುಖಾಂತರವಾಗಿ, ಧ್ಯಾನದ ಮುಖಾಂತರವಾಗಿ ನಾವೆಲ್ಲವನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಹೀಗೆ ಗುರು, ಲಿಂಗ, ಜಂಗಮ, ರುದ್ರಾಕ್ಷಿ, ವಿಭೂತಿ, ಮಂತ್ರ, ಪಾದೋದಕ. ಭಾಳ ಜನ ಪಾದೋದಕ ಅಂದರೆ ಏನು ತಿಳ್ಕೊಂಡಿದ್ದಾರೆ ಅಂದರೆ ಇನ್ನೊಬ್ಬರ ಪಾದದ ನೀರನ್ನು ನೀನು ಸೇವನೆ ಮಾಡಬೇಕು ಅಂತಕ್ಕಂಥದ್ದು ಅಲ್ಲ. ನನ್ನ ಪಾದದ ಅಂದರೆ ನನ್ನನ್ನು ನೀನು ಅರಿತು ನಿನ್ನನ್ನು ನಾನು ಅರಿತು ಕೊಡ್ತಕ್ಕಂಥದ್ದೇ ಪಾದೋದಕ. ಅದರ ನಿಜವಾದ ಅರ್ಥ ಇದೇ ಹೊರತಾಗಿ ಇಲ್ಲಿ ಪಾದೋದಕ ಅಂದರೆ ಇನ್ನೊಬ್ಬರ ನೀರನ್ನು ಕಾಲನ್ನು ತೊಳೆದು ಕುಡಿತಕ್ಕಂಥದ್ದು ಅಲ್ಲ. ಮತ್ತು ಪ್ರಸಾದ, ಪ್ರಸಾದ ಅಂತ ನಾವ್ಯಾಕೆ ಕರಿತೇವೆ? ಇಲ್ಲಿ ನೋಡಿ, ಪ್ರಸಾದ ಅನ್ನಕ್ಕಂಥದ್ರಲ್ಲಿ ಅಮೂಲಾಗ್ರವಾದಂಥ ಒಂದು ಶಕ್ತಿ ಇದೆ. ಭತ್ತಕ್ಕೆ ಸಂಸ್ಕಾರ ಕೊಟ್ಟಾಗ ಅಕ್ಕಿ ಆಗುತ್ತೆ, ಅಕ್ಕಿಗೆ ಸಂಸ್ಕಾರ ಕೊಟ್ಟಾಗ ಅನ್ನವಾಗುತ್ತೆ, ಅನ್ನಕ್ಕೆ ಸಂಸ್ಕಾರ ಕೊಟ್ಟಾಗ ಆಹಾರವಾಗುತ್ತೆ. ಇದು ಪರಮಾತ್ಮನ ಕೃಪೆಯಿಂದ ಬಂದಿರತಕ್ಕಂಥದ್ದು. ದೇಹಕ್ಕೆ ಸೇವನೆ ಮಾಡಿದಾಗ ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗುತ್ತೆ. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಕೂಡ ಪ್ರಸಾದವನ್ನು ಕೆಡಿಸಬಾರದು. ಯಾಕಂದರೆ ಅದಕ್ಕೆ ಸರ್ವಜ್ಞ ಒಂದು ಮಾತನ್ನು ಹೇಳ್ತಾರೆ, ಏನು? ಅನ್ನ ದೇವರು ಮುಂದೆ ಇನ್ನು ದೇವರು ಉಂಟೆ, ಅನ್ನವಿರುವ ತನಕ ಈ ಪ್ರಾಣ, ಅನ್ನವೇ ದೈವ ಸರ್ವಜ್ಞ ಅಂತಕ್ಕಂಥದ್ದು. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಕೆಡಿಸಬಾರ್ದು. ಇಲ್ಲಿ ಸರ್ವಜ್ಞ ಯಾಕೆ ಅಂತಂದರೆ, ಸರ್ವಜ್ಞ ಅಂತಕ್ಕಂಥವನು ಎಲ್ಲವನ್ನೂ ಕಲಿತುಕೊಂಡವನು. ಅದಕ್ಕೆ ತನ್ನನ್ನು ತಾನೇ ಒಂದು ಪ್ರಶ್ನೆಯನ್ನು ಮಾಡಿಕೊಳ್ತಾನೆ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದು ನುಡಿಯ ಕಲಿತು ಮೇರು ಪರ್ವತವೇ ಆದ ಸರ್ವಜ್ಞ. ನೋಡಿ, ತೆಲುಗಿನಲ್ಲಿ ವೇಮನ ಕವಿಯಾಗಲಿ, ತಮಿಳಿನಲ್ಲಿ ತಿರುವೆಳ್ಳವರಾಗಲಿ, ಕನ್ನಡದಲ್ಲಿ ಸರ್ವಜ್ಞ ಆಗಲಿ, ವೇಶ್ಯೆಯಿಂದ ಹಿಡಿದುಬಿಟ್ಟು ವೇದಾಂತದವರೆಗೂ ಹೇಳಿರ್ತಕ್ಕಂಥ ಈ ಮೂರು ಜನಗಳು ಮಾತ್ರ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗುತ್ತೆ. ಇನ್ನು ಈ ಲಿಂಗದ ಪ್ರಶ್ನೆ ಬಂದಾಗ ಸರ್ವಜ್ಞ ಒಂದು ಮಾತನ್ನು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, ಲಿಂಗಕ್ಕೆ ಎಡೆಯಲ್ಲಿ ಲಿಂಗಕ್ಕೆ ಕಡೆಯಲ್ಲಿ ಲಿಂಗದೊಳಗೆ ಅಡಗಿಹದು ಈ ಜಗವು, ಲಿಂಗವನ್ನು ಹಿಂಗಿದವರುಂಟೆ ಸರ್ವಜ್ಞ. ನೋಡ್ರಿ, ನಮಗೆ ಕಪ್ಪು ವರ್ಣದ ಈ ಒಂದು ಇಷ್ಟಲಿಂಗ ಕೇವಲ ನಮ್ಮ ಕೈಯ ಮಧ್ಯದಲ್ಲಿ ಇರುವುದಂತ ಅಷ್ಟೇ ಭಾವನೆ ಅಲ್ಲ, ಆದರೆ ನಿಜವಾಗಿ ಅದನ್ನು ನೋಡಿದಾಗ ಈ ಜಗತ್ತೇ ಅದರಲ್ಲಿ ಅಡಗಿದೆ. ಕರಿಯು ಕನ್ನಡಿಯೊಳಗೆ ಅಡಗಿದಂತೆ. ಕರಿಯು ಕನ್ನಡಿಯೊಳಗಂದರೆ ಬೃಹದಾಕಾರವಾದಂಥ ಆನೆಯನ್ನು ನಾವು ಹೇಗೆ ಚಿಕ್ಕ ಒಂದು ಕನ್ನಡಿಯಲ್ಲಿ ನೋಡ್ಕೊಳ್ತೀವೋ ಅದೇ ರೀತಿಯಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಬಸವಣ್ಣವರು ಏನು ಮಾಡಿದರು, ಕಾಯಕಕ್ಕೆ ಅತ್ಯಂತ ಮಹತ್ವವನ್ನು ಕೊಟ್ಟರು. ಕಾಯಕದಿಂದ ಬಂದ ಕಾರ್ಯ ಸೊಪ್ಪಾದರೂ ಅಮೃತ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾವ ಮನುಷ್ಯ ನಾವು ನಿರುದ್ಯೋಗಿಗಳಾಗಿ ಏನೂ ಇಲ್ಲದೇ ಈ ಜಗತ್ತಿನಲ್ಲಿ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಪರಮಾತ್ಮ ನಮಗೆ ವಯಸ್ಸನ್ನು ಕೊಟ್ಟಿರ್ತಕ್ಕಂಥದ್ದು, ಯೌವನವನ್ನು ಕೊಟ್ಟಿರ್ತಕ್ಕಂಥದ್ದು, ನಾವು ದುಡಿಮೆಯನ್ನು ಮಾಡಬೇಕು. ಸತ್ಯ ಶುದ್ಧ ಕಾಯಕದಿಂದ ತಂದು ಗುರುಲಿಂಗ ಜಂಗಮರಿಗೆ ನೀಡುವುದೇ ದಾಸೋಹ. ನನ್ನ ಕಾಯಕದಿಂದ ನಾನೊಬ್ಬನೇ ಸಂತೃಪ್ತನಾಗಬೇಕಾಗಿಲ್ಲ, ಅದು ಸಂಪೂರ್ಣ ತಪ್ಪು. ಹಾಗಾದರೆ ನಾನು ದುಡಿದಂತಹದ್ದು ಎಲ್ಲಿ ಇರಬೇಕು, ಅದನ್ನು ನಾವು ಗುರು ಲಿಂಗ ಜಂಗಮರಿಗೆ ಸಮರ್ಪಣೆಯನ್ನು ಮಾಡಿದಾಗ ಮಾತ್ರ ಅದು ನಿಜವಾಗಿರ್ತಕ್ಕಂಥ ಕಾಯಕಕ್ಕೆ ಅರ್ಥ ಆಗ್ತದೆ ಅಂತಕ್ಕಂಥ ಮಾತನ್ನು. ಆಮೇಲೆ ಕಾಯಕವೇ ಕೈಲಾಸ, ದಾಸೋಹವೇ ದೇವನಾಮ ಅಂತ ಕರೀತಾರೆ. ಕಾಯಕ ಅಂತಂದರೆ ನಿಜವಾಗೂ ನೀವೆಷ್ಟು ಕಷ್ಟಪಟ್ಟು ದುಡಿತೀರಲ್ಲ, ಅದರಲ್ಲಿರ್ತಕ್ಕಂಥ ಸಂತೋಷ ಯಾವುದರಲ್ಲೂ ಇಲ್ಲ. ಮನುಷ್ಯ ಸಹಜವಾಗಿಯೇ ವಯೋವೃದ್ಧನಾದ ನಂತರ ದುಡಿಲಿಕ್ಕಾಗಲ್ಲ, ವಿಶ್ರಾಂತ ಜೀವನ ಆ ಸಂದರ್ಭದಲ್ಲಿ ಕಳಿಬೇಕಾಗ್ತದೆ. ಆದರೆ ಕಾಯಕ.